ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Mahindra 575 XP plus ಅನ್ನೋ ಒಂದು ಭೂಮಿಪುತ್ರ tractor ವಿತ್ ಅಟ್ಯಾಚ್ಮೆಂಟ್ಗಳ ಜೊತೆ ಸೇರಿ ಮಾರಾಟಕ್ಕೆ ತಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಈ ಒಂದು tractor ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ, ಓನರ್ ನಂಬರ್, ಡೀಟೇಲ್ಸ್ ಕೊಡ್ತೇನೆ. ಅದಕ್ಕೆ ಮುಂಚೆ ಇನ್ನೂ ಹಲವಾರು ಡೈಲಿ ಇದೇ ರೀತಿ ವಿಡಿಯೋಗಳು ನೋಡ್ಬೇಕಂದ್ರೆ Krushi Pragati YouTube channel subscribe ಮಾಡ್ಕೊಳ್ಳಿ. ಕೆಳಗಡೆ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ. ಹಾಗೆ ನಿಮ್ಮ ಹತ್ರನು ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು ಮಾರಾಟಕ್ಕೆ ಏನಾದ್ರು ಇದ್ರೆ ನಮ್ಮ ವಾಟ್ಸ್ಆಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದೀವಿ ನೋಡಿ. ಆ ಒಂದು ನಂಬರ್ಗೆ ವಾಟ್ಸ್ಆಪ್ ನಲ್ಲಿ ಫೋಟೋ ಮತ್ತೆ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ವಿಡಿಯೋ ಮುಖಾಂತರ ರೀತಿಗೆ ಎಲ್ಲರಿಗೂ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡೋದನ್ನೇ ಒಂದು tractor ಬಗ್ಗೆ ಮಾಹಿತಿ ಬರ್ತೀನಿ. ಒಂದು tractor ಬಂದು ಆಗ್ಲೇ ಹೇಳಿದಾಗೆ Mahindra 575 ಭೂಮಿ ಪುತ್ರ ಗಾಡಿ ಸ್ನೇಹಿತರೆ. ಮಾಡೆಲ್ ಬಂದು 2023ರ ಮಾಡಲ್ ಸ್ನೇಹಿತರೆ, 2023 ಮಾಡಲ್ ಹೊಂದಿರತಕ್ಕಂತ ಈ ಒಂದು tractor ಸ್ನೇಹಿತರೆ. 2 ವರ್ಷದ ಗಾಡಿ ಇದೆ ಸ್ನೇಹಿತರೆ. ಓನರ್ ಬಂದು ಫಸ್ಟ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರೆ ಸೆಕೆಂಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ ಸಿಂಗಲ್ ಓನರ್ ಮೇಂಟೆನೆನ್ಸ್ ಇರತಕ್ಕಂತ ಈ ಒಂದು tractor ಗಾಡಿ ಜೊತೆಗೆ 3 ಅಟ್ಯಾಚ್ಮೆಂಟ್ಗಳ ಜೊತೆ ಸೇರಿ ಮಾರಾಟಕ್ಕೆ ಇಟ್ಟಿದ್ದಾರೆ ಸ್ನೇಹಿತರೆ. ಒಂದು 3ರ ಮಡಿಕೆ ಮತ್ತೆ ಒಂದು ಅರಗೋದು ಪ್ಲಸ್ ಒಂದು ಕಲ್ಟಿವೇಟರ್ ಅಂದ್ರೆ ಟಿಲ್ಲರ್, ಟೋಟಲ್ 3 ಅಟ್ಯಾಚ್ಮೆಂಟ್ ಪ್ಲಸ್ ಇಂಜಿನ್ ಸೇರಿ ಮಾರಾಟಕ್ಕಾದ್ರೆ ಇಟ್ಟಿದ್ದಾರೆ ಸ್ನೇಹಿತರೆ. ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಯಾವುದೇ ತರ ಲೋನ್ ಕೂಡ ಇಲ್ಲ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಗಾಡಿಗೆ ಗಾಡಿ ಟೈರ್ ಕಂಡೀಷನ್ ಬಂದು ರೀಬಟನ್ ಟೈರ್ಗಳು ಹೊಸದಾಗಿ 100% ವರೆಗೆ ಇದೆ ಸ್ನೇಹಿತರೆ. ಕೇವಲ 4ರಿಂದ 5 ದಿನ ಆಗಿದೆ ಅಂತ ಹೇಳ್ತಾ ಇದ್ದಾರೆ ರೀಬಟನ್ ಮಾಡಿಸ್ಬಿಟ್ಟು ಗಾಡಿದು. ಈ ಒಂದು ಗಾಡಿ ಬಂದು 48 HP horse power ಹೊಂದಿರತಕ್ಕಂತ ಒಂದು Mahindra 575 ಭೂಮಿಪುತ್ರ ಗಾಡಿ. ರನ್ನಿಂಗ್ ಅವರ್ ಬಂದು ಸ್ನೇಹಿತರೆ 2020 ಅವರ್ tractor ರನ್ ಆಗಿದೆ ಸ್ನೇಹಿತರೆ. ಗಾಡಿ ಬಂದು 2000 ಅವರ್ tractor ರನ್ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ ಈ ಒಂದು tractor ಗೆ. ಇನ್ನು ಗಾಡಿ ಒಂದು ಲೊಕೇಶನ್ ಅಂದ್ರೆ ಅವರ ಊರು ಒಂದು ಸ್ನೇಹಿತರೆ ರಾಯಚೂರು ಜಿಲ್ಲೆ, ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಮಿಂಚೇರಿ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಲಿಂಗಸೂರು ತಾಲೂಕಿನ ಮಿಂಚೇರಿ ಗ್ರಾಮದಲ್ಲಿ ಒಂದು tractor ಮಾರಾಟಕ್ಕಿರ್ತಕ್ಕಂಥದ್ದು. ಬೆಲೆ ಬಂದು ಓನರ್ ಪ್ರೈಸ್ ಬಂದು ಸ್ನೇಹಿತರೆ 6,90,000 ಹೇಳಿದ್ರು, ಬಟ್ 6,70,000ಕ್ಕೆ ಬಂದ್ರೆ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ ನೋಡಿ. 6,70,000ಕ್ಕೆ ಈ ಒಂದು tractor ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. Power steering with oil brake ಹೊಂದಿರತಕ್ಕಂತ ಈ ಒಂದು tractor ಯಾರಿಗೆ ಅವಶ್ಯಕತೆ ಇರುತ್ತೋ ಹೆಚ್ಚು ಕಡಿಮೆ ಆಗುತ್ತೆ, ಇದೇನು ಫೈನಲ್ ಆಗಲ್ಲ, ನೋಡ್ಕೊಂಡು ಹೆಚ್ಚು ಕಡಿಮೆ ಮಾತಾಡ್ಕೊಂಡು tractor ನ ಖರೀದಿ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.